And ಇವತ್ತಿಂದ ಈ ವರ್ಷ ಈ ಒಂದು ಸ್ಪೆಷಲ್ ಸಂದರ್ಭದಲ್ಲಿ ಆ, ನಾವೆಲ್ಲರೂ, not just today, ನಮ್ಮ ನಮ್ಮ ಲೈಫ್ಸಲ್ಲಿ, ನಮ್ಮ ನಮ್ಮ ಕರಿಯರ್ಸಲ್ಲಿ, ಜೀವನದಲ್ಲಿ we all always wanted to do something and wanted to achieve something ಅಂತ ಒಂದು ಮೈಂಡಲ್ಲಿ ಒಂದು ಐಡಿಯಾ ಅನ್ನೋ ಒಂದು ಇರುತ್ತೆ. ಆ್ಯಂಡ್ ನಾನೇ ಏನಾದರೂ ಮಾಡಬೇಕು, ಏನೋ ಅಚೀವ್ ಮಾಡಬೇಕು, I want to do this, I want to do that, ಒಂದು ಇಂಡಿಪೆಂಡೆಂಟ್ ಆಗಿ ಏನೋ ಮಾಡಬೇಕು, ಏನೋ ಅಚೀವ್ ಮಾಡಬೇಕು ಅಂತ ಇರುತ್ತೆ. I always been a team player. ನನ್ನ ಮನಸ್ಸಲ್ಲಿ ಯಾವತ್ತೂ ಇತ್ತು, ಆ, ನಾನೇನಾದರೂ ಮಾಡಿದ್ರೆ ನನ್ನ ಜೊತೆಗೆ ಎಲ್ಲರೂ ಬೆಳಿಬೇಕು, ನಾನು ಬೆಳೆದ್ರೆ ನನ್ನ ಜೊತೆಗೆ ಬೆಳಿಬೇಕು, ನನ್ನ ಪಕ್ಕ ಪಕ್ಕದಲ್ಲಿ ಇರೋರು ಗ್ರೋ ಆಗಬೇಕು ಅಂತ ಒಂದು ಮೈಂಡಲ್ಲಿ ಯಾವತ್ತೂ ಇತ್ತು. I never been I never been a solo player and I never been somebody who wanted to do something like that. So straight away coming to the point, R D V is something like that. ನಾವು ನಾವನ್ನಾಗಲಿ ನೀವಾಗಲಿ ಇಂಡಿಪೆಂಡೆಂಟ್ ಆಗಿ, I think you all are doing amazing, but I think the power of one finger is different, of course, but the power of a fist is much more stronger. And ಯಾವತ್ತು ಒಂಟಿಯಾಗಿ ಏನಾದರೂ ಮಾಡಬೇಕು ಅಂದರೆ ಚೆನ್ನಾಗೇ ಆಗುತ್ತೆ, ಬಟ್ ಎಲ್ಲರೂ ಜೊತೆಗೆ ಮಾಡಿದ್ರೆ that is the power of togetherness and the power of that is is on another level ಅಂತ ನನ್ನ ಅಭಿಪ್ರಾಯ. ಆ, ಹೆಂಗೆ ಎಕ್ಸಾಂಪಲ್ ಅಂದರೆ, ನಾನು ಇಂಡಸ್ಟ್ರಿಲಿ ಸ್ಟಾರ್ಟ್ ಮಾಡಬೇಕಾದ್ರೆ I was a North Indian girl who just come to Bangalore and was trying to do films, but ನಾನು ಕನ್ನಡ ಕಲಿತು, ನೀವೆಲ್ಲರೂ ನನಗೆ ಪ್ರತಿಯೊಬ್ಬರು ಇಲ್ಲಿ ಕೂತಿದ್ದೀರಾ, ಪ್ರಿಂಟ್ ಮೀಡಿಯಾ ಆಗಲಿ, ಟೆಲಿವಿಷನ್ ಆಗಲಿ, ಫ್ರೆಂಡ್ಸ್ ಆಗಲಿ, ವೆಲ್ ವಿಷರ್ಸ್ ಆಗಲಿ, everybody from day one over the years of fifteen years. ಈ ವರ್ಷ ಈ ವರ್ಷ ಫಿಫ್ಟೀನ್ತ್ ಇಯರ್ಸ್ ಸ್ಟಾರ್ಟ್ ಆಗಿದೆ ನನಗೆ ಇಂಡಸ್ಟ್ರಿಯಲ್ಲಿ. ಸೊ ಈ ಒಂದು ಜರ್ನಿಯಲ್ಲಿ ನೀವು ಎಲ್ಲರೂ ಇರಲಿಲ್ಲ ಅಂದರೆ ನಾನು ಇಲ್ಲಿ ಕೂತ್ಕೊಂಡು ಇವತ್ತು ಈ ಥರ ಮಾತು ಮಾತಾಡೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಸೊ ಹೃದಯಪೂರ್ವಕ ಧನ್ಯವಾದಗಳು. ಆ, ಚಿಕ್ಕ ವೇಲಾಗಲಿ, ದೊಡ್ಡ ವೇಲಾಗಲಿ, in a good way, bad way, in a positive way, negative way, through successes, through failures, every single person has been a part of my journey, and I want to thank you all for this. Uh, thank you all for making me who I am today. And the motive of R D V is that um, ನಾವು ಎಲ್ಲ ಥರದ್ದು ಪ್ರತಿಯೊಬ್ಬರು ಎಕ್ಸ್ಪರ್ಟೀಸ್ ಯಾರಿದ್ದಾರೋ, ಯಾವ ಫೀಲ್ಡಲ್ಲಿದ್ದಾರೋ, ಯಾವ ಇಂಡಸ್ಟ್ರಿಯಲ್ಲಿದ್ದಾರೋ, ನಾವೆಲ್ಲರೂ ಒಟ್ಟಿಗೆ ಒಂದು ಅದ್ಭುತವಾಗಿರೋದು ಎಂಡ್ ಪ್ರಾಡಕ್ಟ್ ಕೊಡಬೇಕು ಅಂತ ಒಂದು ಅಭಿಪ್ರಾಯ. ಸೊ I hope that ನಿಮ್ಗೆಲ್ರದ್ದು ಪ್ರೋತ್ಸಾಹ, ಪ್ರೀತಿ, ಸಪೋರ್ಟ್ ಇರಲಿ ಅಂತ ಆಮ್, ನನ್ನ ಚಿಕ್ಕದ ಮಾತು ಮುಗಿಸ್ತೀನಿ. ಆ್ಯಂಡ್ ನಾನು ಯಾವತ್ತೂ ಬಿಲೀವ್ ಮಾಡ್ತೀನಿ, actually coming back to why we are doing this collaboration and ಈ ಥರ ಯಾಕೆ ಆರ್ ಡಿ ವಿನ ಸ್ಟಾರ್ಟ್ ಮಾಡಬೇಕು ಅಂತ ಇದೆ, because ನಾನು ಹೇಳೋದ ಹಾಗೆ I could have done a huge launch and a party and this and that. ನಾನು ಯಾವತ್ತು ಎಲ್ಲರೂ ನನ್ಗೆ ಗೊತ್ತಿರೋರು, everybody knows that I always believed in actions more than words. So ನಮ್ಮ ಕೆಲಸ ಮಾತಾಡಲಿ, ನಮ್ಮ ಫ್ಯೂಚರ್ಸ್ ಎಂಡೆವರ್ಸ್ ಮಾತಾಡಲಿ, ನಾವು ಏನು ಹೇಳಬೇಕು ಅಂತ ಹೊರಟಿದ್ದೀವಿ ಅದು ಮಾತಾಡಬೇಕು ಅಂತ ಅಭಿಪ್ರಾಯ. ಆ್ಯಂಡ್ ವಿತ್ this, ಇವತ್ತು ನಾವು ಯಾಕೆ ಎಲ್ಲರೂ ಗ್ಯಾದರ್ ಆಗಿದ್ದೀವಿ ಅಂತ ಆ, ಒಂದು opportunity. Of course, before I invite um, Mister Girish, who I think uh, I have known for the longest time, and ಸಾಕಷ್ಟು ಅವಾರ್ಡ್ಸ್ ತಗೊಂಡಿದ್ದೀನಿ ಅವ್ರ ಅವಾರ್ಡ್ಸಿಂದ. ನಾವಿಬ್ರು ಅವರು ಇವಾಗ ಅಫ್ಕೋರ್ಸ್ ಮಾತಾಡ್ತಾರೆ ಏನು ಮಾಡಬೇಕು ಅಂತ ಹೊರಟಿದ್ದೀವಿ. We have just through R D V Ventures, ಈ ಒಂದು ವೆಂಚರ್ಸ್ ಮೂಲಕ ಏನು ಮಾಡಬೇಕು to create the world renowned awards show in Karnataka, in Sandalwood. ಯಾಕಂದರೆ this is my house, this is my family. ಇಲ್ಲಿಂದ ಸ್ಟಾರ್ಟ್ ಮಾಡಿಲ್ಲ ಅಂದರೆ ಎಲ್ಲಿಂದ ಸ್ಟಾರ್ಟ್ ಮಾಡೋದು? We want to start small, we want to start grow slowly, and ನಿಮ್ಮೆಲ್ಲರದ್ದು support ಅದರಲ್ಲಿ ಬೇಕು ನಮಗೆ. So before I invite him on stage, I want to take this opportunity to thank a few people, because ಇವತ್ತು ನಾವೆಲ್ಲರೂ ಇದ್ದೀವಿ ಅಂದರೆ ಇದು ಸೆಟಪ್ ಮೇ ಬಿ ಚಿಕ್ಕದು, ಮೇ ಬಿ ಬೇಸಿಕ್ ಆಗಿ ಅಂತ ಅನಿಸ್ತಾ ಇರಬೇಕು, ಬಟ್ ಇದ್ರ ಹಿಂದೆ ಎಲ್ಲರೂ ಗೊತ್ತಿರೋ ಹಾಗೆ there's a lot of efforts and a lot of people. ಹೊಸದಾಗಿ ಇಷ್ಟು ಅಗ್ರೆಸಿವ್ ಆಗಿ ಬಂದಿದೆ. ಎಲ್ಲರೂ, ವೆಂಕಟೇಶ್ ಅವರು, thank you so much. ಅಂದರೆ ನಾವು ಬೆಳೆದಿದ್ದೀವಿ ನೋಡಿಕೊಂಡು ನಿಮ್ಮನ್ನು, ನಿಮ್ಮಿಂದ ಎಲ್ಲರಿಂದ ನಾವು ಬೆಳೆದಿದ್ದೀವಿ. So thank you so much. ನಿಮ್ಮ support has always been so so important to me and all my friends. Vasu sir, thank you for coming. Your blessings are always key. ಎಲ್ಲರೂ friends, newspaper, sir, thank you so much. Manu, Moksha, all ನಮ್ಮ ಹೊಸ ಪಾಪ್ಸ್ ಹುಡುಗರು, what is pops ಹುಡುಗರು, <laughs> thank you so much. ನೀವೆಲ್ಲರೂ, you are always keeping everybody so posted about what we're doing. It's not easy. So thank you for your patience. Of course, um, coming to um, Rajvardhan ಅವರು, he is one of the most uh, upcoming actors, and ಆದಷ್ಟು ಬೇಗ ಒಂದು ಹೊಸದಾಗಿ ದೊಡ್ಡದಾಗಿ ಅವರು ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರೆ. ಅವರು ಏನೋ ಹೊಸ ಕಾಲೆ ಆ, ಇಡ್ತಾ ಇದ್ದಾರೆ ಒಂದು ಒಂದು ದೊಡ್ಡದಾಗಿ. Thank you, Raj, for always being there as a friend. Um, I believe that he is also a visionary that I am, and uh, hence um, we are friends. ನಿಮ್ಮ support and your well wishes have always been there. Uh, ನಾವು ಡಿಸ್ಕಷನ್ ಆಗಲಿ, ಜಗಳ ಆಗಲಿ, ಸೆಲೆಬ್ರೇಷನ್ಸ್ ಆಗಲಿ, ಇದೇ ರೀತಿಯಲ್ಲಿ ಮಾಡ್ತಾ ಇರಬೇಕು ಅಂತ. Thank you for being there. And Ujwal ji, ಇವತ್ತು you have to show your face again, because for a reason that nobody officially knows you, you been hosting. Ujwal ji is the backbone and the rock of R D V, and uh, ಇವತ್ತು whatever is happening is happening because of him. ಅವರು ಅವರು ಟೀಮ್ ಇಂಡಿಪೆಂಡೆಂಟ್ ಆಗಿ ಇಷ್ಟು ಫ್ರಮ್.